ಭಾರತ್ ಮಾತಾ ಕಿ. Thanks. ಈ ವೀರಯೋಧ ನಮ್ಮ ನಾಗೇಶ್ ಅವ್ರಿಗೆ ಈ ದಿನ ಅವರು ನಿವೃತ್ತಿ ಹೊಂದಿ ನಮ್ಮ ಬಂಗಾರಪೇಟೆ ತಾಲೂಕು ಕಾಲಿಟ್ಟಿದ್ದಾರೆ. ಒಂದು ಹೇಳ್ಬೇಕು ಅಂದರೆ ಈ ಬಂಗಾರಪೇಟೆ ತಾಲೂಕೆ ಧನ್ಯ ಅಂದ್ಕೊಳ್ಬೇಕು. ಒಬ್ಬ ವೀರಯೋಧ ನಿವೃತ್ತಿಯಾಗಿ ಬರ್ತಾನೆ ಅಂದರೆ ಅದೊಂಥರ ಘನತೆ ಇದ್ದಂಗೆ ನಮಗೆ ಬಂಗಾರಪೇಟೆ ಬಂಗಾರಪೇಟೆ ತಾಲೂಕಿಗೆ. ಜಾಸ್ತಿ ಮಾತಾಡೋಕ್ಕಾಗಲ್ಲ. ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಬಯಸ್ತಾ ಮಾತು ಮುಗಿಸ್ತೀನಿ.
ವೆಂಕಟೇಶಣ್ಣ ನಮ್ಮ ತಮ್ಮನೇ ಅವರು. ನನ್ನನ್ನು ಯಾವಾಗ ಇವಾಗಲೇ ಎಲ್ಲ ಅವರು ತುಂಬ ಹಳಬರು ನನಗೆ. ಅವರು ಬೆಳಗ್ಗೆ ನನಗೆ ಫೋನ್ ಮಾಡ್ಬಿಟ್ಟು ಹೇಳಿದ್ರು, ಅಕ್ಕ ಈ ಥರ ಒಂದು ನಿವೃತ್ತಿ ಯೋಧರಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡ್ಬೇಕು, ಬರ್ಬೇಕಕ್ಕ ಅಂತ. ನನಗೆ ಎಷ್ಟೇ ಕೆಲಸದ ಒತ್ತಡ ಇದ್ರೂ ಸಮೇತ ನಾನು ಈಗ ಬಂದಿದ್ದೀನಿ. ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅವ್ರಿಗೆ ನಾನು ತುಂಬಾ ಚಿರಋಣಿ ಆಗಿರ್ತೀನಿ. ಯಾಕೆ ಅಂತಂದರೆ ಒಬ್ಬ ಸೈನಿಕ ಅಂತಂದರೆ ಅದು ಸಾಮಾನ್ಯ ಅಲ್ಲ. ಈಗ ನಾವೆಲ್ಲ ಇಷ್ಟೊಂದು ಆರಾಮಾಗಿ ನಾವೆಲ್ಲ ಈಗ ಜೀವನ ಮಾಡ್ತಾ ಇದ್ದೀವಿ ಅಂತೇಳು ಅಂತಂದರೆ ಅದಕ್ಕೆ ಕಾರಣ ನಮ್ಮನ್ನು ಕಾಯ್ತಾ ಇರುವಂಥ ನಮ್ಮ ಭಾರತೀಯ ಯೋಧರು. ಅದರಲ್ಲೂ ನಮ್ಮ ತಾಲೂಕಿಂದ, ಬಂಗಾರಪೇಟೆ ತಾಲೂಕಿಂದ ಇಷ್ಟು ವರ್ಷ ಸುದೀರ್ಘವಾಗಿ ಆ ಮಿಲ್ಟ್ರಿಯಲ್ಲಿ ಕೆಲಸ ಮಾಡಿ ಅವರು ಯಾವುದೇ ತೊಂದರೆ ಇಲ್ದಿರ ನಿವೃತ್ತಿಯಾಗಿದ್ದಾರೆ ಅಂತಂದರೆ ನನಗೊಂಥರ ಅವ್ರನ್ನ ಎತ್ತಿರುವಂಥ ಅವ್ರ ತಂದೆ ತಾಯಿಗಳಿಗೆ ಪಾದಕ್ಕೆ ವಂದಿಸ್ಬೇಕು ನಾನು. ಅವರು ತುಂಬಾನೇ ಅದೃಷ್ಟ ಮಾಡಿದ್ದಾರೆ, ಅವರ ತಂದೆ ತಾಯಿ ಮತ್ತು ಅವ್ರ ಹೆಂಡತಿ ಆಗಿರ್ಬೋದು. ಬಟ್ ಇದು ಈ ಥರ ಒಂದು ಸಮಾರಂಭಕ್ಕೆ ಕರೆದಿರೋ ಕರೆದಿದ್ದಕ್ಕೆ ನಾನು ನಮ್ಮ ವೆಂಕಟೇಶ್ ಅವ್ರಿಗೆ ತುಂಬಾನೇ ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಒಬ್ಬ ಯೋಧರು ಅಂತಂದರೆ ನಾವು ಸಾಮಾನ್ಯವಾಗಿ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ಯಾವ ರೀತಿ ಗಡಿಯಲ್ಲಿ ನಮ್ಮ ನಾವಿಷ್ಟೆಲ್ಲ ಆರಾಮಾಗಿರೋದಕ್ಕೆ ಅವ್ರು ಕೆಲಸ ಮಾಡ್ತಾರೆ ಅನ್ನೋದನ್ನ ಒಂದ್ಸತಿ ನಾವು ನೋಡ್ಬಿಟ್ರೆ ಖಂಡಿತ ಅದು ಸುಲಭವಾದ ಕೆಲಸ ಅಲ್ಲ. ಅದಕ್ಕೋಸ್ಕರ ನಾನು ಅವ್ರಿಗೆ ತುಂಬಾ ಈಗ ನಮ್ಮ ಯೋಧರು ಇವ್ರು ಏನಿದ್ದಾರೆ ನಾಗೇಶ್ ಅವ್ರಿಗೆ, ಅವ್ರ ಜೀವನ, ಅವರ ಫ್ಯಾಮಿಲಿಗೆ, ಕುಟುಂಬ ಸದಸ್ಯರಿಗೆ, ಮತ್ತು ತಂದೆ ತಾಯಿಗೆ, ಮತ್ತು ಅಕ್ಕ ತಂಗಿರು ಯಾರಿದ್ದಾರೆ ಅವ್ರಿಗೆಲ್ಲ ದೇವರು ಒಳ್ಳೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಭಗವಂತ ಅವ್ರಿಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ಸಮಾಜದ ಸೇವೆ ಮಾಡೋದಕ್ಕೆ ಅವಕಾಶ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟರು ತಮಗೆಲ್ರಿಗೂ.
ಟ್ವೆಂಟಿ ಫೈವ್ ಇಯರ್ಸ್ ಮಿಲಿಟ್ರಿಯಲ್ಲಿ ಏನು ಜೀವನ ಅನ್ನೋದು ನಮ್ಗೆ ಮಾತ್ರ ಗೊತ್ತು, ಇಲ್ಲಿ ಕೂತಿರೋರ್ಗೆ ಯಾರಿಗೂ ಗೊತ್ತಿಲ್ಲ, ಎಕ್ಸೆಪ್ಟ್ that soldier. ಆ ಸೋಲ್ಜರ್ ಗೊತ್ತು, ನಮ್ಗೆ ಗೊತ್ತು. ದೇಶದಲ್ಲಿ ದೇಶ ರಕ್ಷಣೆ, ಆಮೇಲೆ ಮಿಲಿಟ್ರಿಯಲ್ಲಿ ಏನು ಪರಿಸ್ಥಿತಿ ಅನ್ನೋದನ್ನು ಪ್ರತ್ಯಕ್ಷವಾಗಿ ನಾವು ನೋಡಿರ್ತೀವಿ. ಪ್ರತ್ಯಕ್ಷವಾಗಿ ಯುದ್ಧ ಏನೋದು ನಾವು ನೋಡಿ ಮಾಡಿರ್ತೀವಿ, ನಮ್ಗೆ ಗೊತ್ತಾಗ್ತದೆ. ಇಲ್ಲಿ ಜನರು ಸುಮ್ಮನೆ ಟಿ ವಿಯಲ್ಲಿ ನೋಡಿ, ಪೇಪ್ರಲ್ಲಿ ನೋಡಿ, ಆಮೇಲೆ ಸಿನಿಮಾಗಳು ನೋಡಿ ಸ್ವಲ್ಪ ಭಾವುಕರಾಗ್ತೀರಿ. ಒರಿಜಿನಾಲಿಟಿ ಅದಿಲ್ಲ, ಒರಿಜಿನಾಲಿಟಿ ಬೇರೆನೇ ಇರ್ತದೆ ಮಿಲಿಟ್ರಿಯಲ್ಲಿ. ಅಲ್ಲಿ ಸರ್ವಿಸ್ ಮಾಡಿರೋರ್ಗೆ ಮಾತ್ರ ಗೊತ್ತಾಗ್ತದೆ. ಆಮೇಲೆ ನಮ್ಮ ದೇಶದಲ್ಲಿ ರಿಟೈರ್ಡ್ ಸೋಲ್ಜರ್ಸ್ಗೆ ಸನ್ಮಾನ ಮಾಡೋದು ಓಕೆ, ತೃಪ್ತಿಕರ. ಪ್ಲಸ್ಸು ಯಾರಾದರೂ ವೀರಮರಣ ಹೊಂದಿದ ನಂತರ ಕೂಡ ತುಂಬ ಅದ್ಧೂರಿಯಾಗಿ ನಾವು ಆ, ಇದು ಮಾಡ್ತೀವಿ. ಆ, ನೀವೆಲ್ಲ ಕರೆಸಿ ಸನ್ಮಾನ ಮಾಡಿಸಿ ತುಂಬ ಅದ್ಧೂರಿಯಾಗಿ ಅವ್ರದ್ದು ವೀರ ಸ್ವರ್ಗ ಕಳಿಸ್ತೀರಿ. ಅದರಲ್ಲಿ ಒಂದು ನಮಗೊಂದು ಮನವಿ, ಈಗ ನಮ್ಮ ಪ್ರಭಾವಶಾಲಿ ರಾಜಕಾರಣಿಗಳಾದಂತಹ ಮಹೇಶಣ್ಣವರಂಥವರು ಮುಂದಿನ ದಿನದಲ್ಲಿ ವಿಧಾನಸೌಧದಲ್ಲಿ ನಮ್ಮ ಎಕ್ಸ್ ಆರ್ಮಿ ಅವ್ರಿಗೆ ಒಂದು ಪೋಸ್ಟ್ ಕೊಡಬೇಕು, ಏನಂತ ಎಮ್ ಎಲ್ ಸಿ ಮಿನಿಮಮ್. ಆಮೇಲೆ ಇಲ್ಲಿ ನಮ್ಮ ಪಂಚಾಯತಿ ಲೆವೆಲಲ್ಲಿ ಒಂದು ನಾಮಿನಿ ಪೋಸ್ಟ್ ಕೊಡಬೇಕು. ನೆಕ್ಸ್ಟು ಮುನ್ಸಿಪಾಲ್ಟಿ ಲೆವೆಲಲ್ಲಿ ಒಂದು ನಾಮಿನಿ ಪೋಸ್ಟ್ ಕೊಡಬೇಕು. ಐದು ವರ್ಷ ಕೊಟ್ಟರೆ ಆ ಎಕ್ಸ್ ಸರ್ವಿಸ್ಮನ್ ಕುಟುಂಬಗಳು, ಫಾರ್ ಎಕ್ಸಾಂಪಲ್ ಈಗ ನಮ್ಮ ಬಂಗಾರಪೇಟೆಯಲ್ಲಿ ಸುಮಾರು ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಂದು ನೂರ ಐವತ್ತರಿಂದ ಇನ್ನೂರು ಫ್ಯಾಮಿಲೀಸ್ ಇದ್ದಾವೆ. ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಒಂದು ಐನೂರು ಜನ ಇದ್ದಾರೆ. ಅವ್ರ ಫ್ಯಾಮಿಲೀಸ್ ಬಗ್ಗೆ ಕಲೇಜ ಇದೆ ರಾಜಕಾರಣಿಗಳಿಗೆ ಎಲ್ರಿಗೂ. ಆದರೂ ಸಹ ಏನೋ ಒಂದು ಕಡೆ ಎಲ್ಲೋ ಒಂದು ಕಡೆ ಅವ್ರಿಗೆ ಅವಕಾಶ ಇಲ್ಲ. ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಒಳ್ಳೆ ವೆಲ್ಫೇರ್ ಮಾಡಲಿಕ್ಕೆ, ಒಳ್ಳೆ ಸೈಟ್ ಕೊಡಲಿಕ್ಕೆ, ಒಳ್ಳೆ ಜಮೀನು ಕೊಡಲಿಕ್ಕೆ ಜಾಗನೇ ಇಲ್ಲ. ಇವತ್ತಿಗೂ ನಮ್ಮ ಕಣ್ಣಲ್ಲೊಂದು ಆ, ಅತಿ ನೋವಾದ ವಿಚಾರ ಈಗಲೂ ನಡೀತಾ ಇದೆ ನನ್ನ ಕಣ್ಣಲ್ಲಿ. ಚಿಂತಾಮಣಿಯಲ್ಲಿ ಒಬ್ಬ ಎಕ್ಸ್ ಆರ್ಮಿ ಪರಿಶಿಷ್ಟ ಜಾತಿ ಸೇರಿದವನು, ಹ್ಯಾಂಡಿಕ್ಯಾಪ್ಡು, ಆ ಚಿಂತಾಮಣಿಯಿಂದ ಹಿಡಿದು ಬೆಂಗಳೂರು ವಿಧಾನಸೌಧವರೆಗೂ ಅವನು ಕಾಲ್ನಡಿಗೆಯಲ್ಲಿ ಹೋಗ್ತಾನೆ. ನೀವೆಲ್ಲರೂ ನೋಡಿದ್ರಿ. ಆದರೂ ಸಹ ರಾಜಕಾರಣಿಗಳಾಗಿರಲಿ, ಸರ್ಕಾರ ಆಗಿರಲಿ, ಯಾರು ಕೂಡ ಅವ್ರ ಮನವಿಗೆ ಇದುವರೆಗೂ ಸ್ಪಂದಿಸಿಲ್ಲ. ಒಂದು ಎಕರೆ ಜಮೀನಲ್ಲ, ಒಂದು ಸೆಂಟು ಅಥವಾ ಒಂದು ಅಡಿ ಜಮೀನು ಅವ್ರಿಗೆ ಇದುವರೆಗೂ ಸಿಕ್ಕಿಲ್ಲ. ಏನು ಪಾಪ ಮಾಡಿದ ಅವನು ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾವು ಸಮಾಜದಲ್ಲಿ ಬದುಕ್ತಾ ಇದ್ವಿ. ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನಮಗೂ ಒಂದು ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ರಿಗೂ Article three forty, three forty one, three forty two ಎಲ್ಲ ಸಮಾನ ಹಕ್ಕುಗಳು ಕೊಟ್ಟಿದ್ದಾರೆ. ಅದು ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಯಾವ ಕಾಲಮಲ್ಲಿ ಅಂತೇಳಿ ನನಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಆದರೂ ಸಹ ಈಗ ರಾಜಕಾರಣಿಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ನಮ್ಮವರೆಲ್ಲ ಒಂದು ದೇಶ ರಕ್ಷಣೆ ಮಾಡಿರೋರಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ, ಹದಿನೈದು ವರ್ಷ ಮಿನಿಮಮ್, ಹದಿನೇಳು ವರ್ಷ ಮಿನಿಮಮ್, ಹದಿನೇಳು ಮೇಲ್ಪಟ್ಟೆ ಅವ್ರ ಪೆನ್ಷನ್ ಸಿಕ್ಕೋದು. ಹದಿನೇಳರಿಂದ ಇಪ್ಪತ್ತೈದು, ಮೂವತ್ತು, ಮೂವತ್ತೆರಡು ಲಾಸ್ಟ್ ಸರ್ವಿಸ್. ಚಳಿ ಇಲ್ಲಿ ನಮಗೆ ನಾರ್ಮಲ್ ಆಗಿ ಚಳಿ ಇರ್ತದೆ ಬಂಗಾರಪೇಟೆಯಲ್ಲಿ. ಜಮ್ಮು ಅಂಡ್ ಕಾಶ್ಮೀರಲ್ಲಿ ಹೋದ್ರೆ ಮೈನಸ್ ಸಿಕ್ಸ್ಟೀನ್ ಡಿಗ್ರಿ ಆಗುತ್ತೆ. ಸಿಕ್ಸ್ಟೀನ್ ಡಿಗ್ರಿ ನಾವು ಇಲ್ಲಿ ಮೈನಸ್ ಅಲ್ಲ, ಮಾಮೂಲಿ ಆರು ಡಿಗ್ರಿ ಬಂದರೆ ಅಲ್ಲಾಡೋಗ್ತೀವಿ. ಮೈನಸ್ ಸಿಕ್ಸ್ಟೀನ್ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಬೆಳಿಗ್ಗೆ ಎದ್ದು ಚೆಂಬು ಎತ್ಕೊಂಡು ನೀರು ಹೊರಗೆ ಹೋದ್ರೆ ಆ ಆ ಎರಡು ನಿಮಿಷ ಕೂಡ ಐಸ್ ಆಗುತ್ತೆ. ಹೆಂಗೆ ಅವರು ಟಾಯ್ಲೆಟ್ ಅವ್ರದ್ದು ನಿಭಾಯಿಸ್ಬೇಕು. ಆ ಏರಿಯಾದಲ್ಲಿ ಮಿಲಿಟೆಂಟ್ಸು ಅಥವಾ ದೇಶ ರಕ್ಷಣೆ ಮಾಡಕ್ಕೆ ಬಂದಿರೋರು ಅಥವಾ ಮಿಲಿಟೆಂಟು ಅವ್ರು ಕಾಪಾಡಕ್ಕೆ ನಾವು ಹೋಗ್ತೀವಿ, ನಮ್ಮ ದೇಶವನ್ನ ಕಾಪಾಡ್ತೀವಿ, ನಿಷ್ಠೆಯಿಂದ ಸೇವೆ ಮಾಡ್ತೀವಿ. ಅಲ್ಲಿ ನೋ ಲಂಚ ಪಂಚ, no anything X Y Z, only ಸೇವೆ. ನಮ್ಗೆ ಯಾವಾಗಲೂ ಫ್ಲಾಗ್ ಕಾಣುತ್ತೆ, ಏನೋ ಇಂಡಿಯನ್ ಫ್ಲಾಗ್. ಸತ್ರನು ಇಂಡಿಯನ್ ಫ್ಲಾಗೆ, ಬದುಕಿದ್ರೆ ಇಂಡಿಯನ್ ಫ್ಲಾಗೆ. ಜೈ ಬೋಲೋ ಭಾರತ್ ಮಾತಾ. ಆ ಭಾರತ್ ಮಾತಾಗೆ ಸೇವೆ ಮಾಡಿದ್ದು ನಾವು ಸಹ ಇಪ್ಪತ್ತು ವರ್ಷ ಮಾಡಿದ್ವಿ. ಇವ್ರಿಗೆ ನಮಗೆ ಸ್ವಲ್ಪ ಬ್ರದರ್ಹುಡ್. ನಮ್ಮದು ವಾರ್ ಫೀಲ್ಡಲ್ಲಿ ಫಸ್ಟ್ ಇರ್ತದೆ ಫೈಟಿಂಗ್ ಫೋರ್ಸಲ್ಲಿ, ಸೆಕೆಂಡ್ ಅವ್ರದ್ದು ಲಿಫ್ಟ್ ತಗೊಂತೀವಿ, ಬ್ಯಾಕ್ ಸೈಡ್ ಬ್ಯಾಕ್ ಸಪೋರ್ಟ್ ತಗೊಂತೀವಿ. ಆರ್ಟಲರಿ ಡಿಪಾರ್ಟ್ಮೆಂಟು ಬೋಪರ್ಸ್ ಗನ್ ಸ್ಥಾಪಿತರು ಶ್ರೀ ರಾಜೀವ್ ಗಾಂಧಿ ಅವರವರು ನಮ್ಗೆ ಇಂಟ್ರೊಡ್ಯೂಸ್ ಮಾಡಿದ್ರು ಬೋಪರ್ಸ್ ಗನ್ನು. ಶ್ರೀ ವಾಜಪೇಯಿ ಅವರು ನಮ್ಗೆ ಕೊಟ್ಟಿದ್ದು T ninety tank, six hundred six hundred crores one tank two ತೌಸಂಡ್ನಲ್ಲಿ ನಮ್ಗೆ ಕೊಟ್ಟರು. ಪ್ರಥಮವಾಗಿ ಫೈವ್ ಆರ್ಮರ್ ರೆಜಿಮೆಂಟ್ ನಂದು. ಆಮೇಲೆ ಅಲ್ಲಿ ಶಿವ್ ಡಿಸ್ಟಿಕ್ ರಾ ವಾಟ್ಬೀರ್ ಹತ್ರ ಪಾಕಿಸ್ತಾನ ವಾರ್ ಡಿಕ್ಲೇರ್ ಆಯಿತು. ಆ ಸಮಯದಲ್ಲಿ ನಾವು ವರ್ಕ್ ಮಾಡಿದ್ವಿ. ಆ ಟ್ಯಾಂಕು ಆ ಪುಣ್ಯಾತ್ಮ ವಾಜಪೇಯಿ ಸಾಹೇಬರು ನಮ್ಗೆ ಕೊಟ್ಟಿದ್ದು ಒಂದು ಎಲ್ಲ ಸವಲತ್ತುಗಳು ಅದರಲ್ಲಿದ್ದಾವೆ. ಬೇರೆ ದೇಶದಲ್ಲಿ ಎಲ್ಲಿ ಇಲ್ಲ, ರಷ್ಯಾ ಬಿಟ್ಟು ರಷ್ಯಾನೇ ಸಪ್ಲೈಯರು. ಡೆಡ್ ಬಾಡಿ ಇವತ್ತು ಎಕ್ಸ್ ಆರ್ಮಿದು ಇಲ್ಲಿ ಬರುತ್ತಂದ್ರೆ ನಮ್ಮ ಇಂಡಿಯಾಕ್ಕೆ, ನಮ್ಮ ಮನೆಗೆ ಅವರೇ ಪುಣ್ಯಾತ್ಮ ಕಾರಣ ಯಾರು? ಶ್ರೀ ವಾಜಪೇಯಿ, ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಸಾಹೇಬರು. ಆ ಸಾಹೇಬರು ಡೆಡ್ ಬಾಡಿ ಆಗಿರಲಿ, ಅಲ್ಲಿಂದ ಜಮ್ಮು ಕಾಶ್ಮೀರ ಮಾತಾಡ್ಲಿಕ್ಕೆ ಫ್ಯಾಮಿಲೀಸ್ ಮಿಲಿಟ್ರಿ ಅವ್ರಿಗೆ ಪ್ರೀಪೋನ್ ಮಾಡಿದ್ದು ಅವರೇ. ಡೆಡ್ ಬಾಡಿ ಮೊದಲು ಬಟ್ಟೆ ಬರ್ತಾ ಇತ್ತು ಮಿಲಿಟ್ರಿ ಅವ್ರದ್ದು, ನಿಮ್ಗೆ ಜ್ಞಾಪಕ ಇದೆಯಾ? ಐವತ್ತು ವರ್ಷ ಹಿಂದೆ ಬಟ್ಟೆ ಪೋರ್ಸ್ ಪಾರ್ಸಲ್ ಬರ್ತಾ ಇತ್ತು. ಇವತ್ತು ಎಲ್ಲಿ ಇರಲಿ, ಬಿಹಾರ್ ಇರಲಿ, ರಾಜಸ್ಥಾನ ಇರಲಿ, ಜಮ್ಮು ಕಾಶ್ಮೀರ ಇರಲಿ, ಡೆತ್ ಆದ ಸೋಲ್ಜರ್ ಜಮ್ಮು ಕಾಶ್ಮೀರಲ್ಲಿ ಡೈರೆಕ್ಟಾಗಿ ತಗೊಂಬಂದು ನಿಮ್ಮ ಮನೆಗೆ ಬಾಡಿ ಕೊಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ local administration, D C sir, S P sir, ಎಲ್ಲ ಲೋಕಲ್ ಪಾಲಿಟಿಷಿಯನ್ಸ್ ಎಲ್ಲ ಸೇರಿಕೊಂಡು ಆ ಡೆಡ್ ಬಾಡಿಯನ್ನು ದಫನ್ ಮಾಡಲಿಕ್ಕೆ, ವೀರಸ್ವರ್ಗಕ್ಕೆ ಕಳಿಸ್ಲಿಕ್ಕೆ ಎಲ್ಲ ಸೌಕರ್ಯಗಳು ಮಾಡ್ತಾರೆ. ಅದು ಕಲ್ತಿದ್ದದ್ದು ಯಾರು? ಸನ್ಮಾನ್ಯ ಶ್ರೀ ಆ ಪುಣ್ಯಾತ್ಮರು ನಮಗೆ ಕೊಟ್ಟಿದ್ದು ಆವಾಗ ಅತಿ ದೊಡ್ಡ ಕೊಡುಗೆ ಲೈಫಲ್ಲಿ ನಾವೆಲ್ಲ ಅನುಭವಿಸಿದ್ವಿ ಡೈರೆಕ್ಟಾಗಿ. ಏನಪ್ಪ ಕರೆಕ್ಟಾ ಸೋಲ್ಜರ್? सही बोल रहा हूँ मैं? समझ में आता? अभी साहब को कुछ याद करते कि नहीं? वाजपेयी साहब को मालूम है ना? ಈ ಥರ ಇರ್ತದೆ. ಅದರಿಂದ ಆ ಪರಿಸ್ಥಿತಿಗಳೆಲ್ಲ ತುಂಬ ಅನುಭವಿಸಿ ಬಂದಿರ್ತೀವಿ. ಅದರಿಂದ ಈಗ ನಿಮ್ಗೆಲ್ರಿಗೂ ಗೊತ್ತಿದೆ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಎಲ್ಲ ರಾಜ್ಯಗಳಲ್ಲಿ ರಾಜ ರಾಜಕೀಯ ಪ್ರೇರಿತರಾಗಿರ್ತೀವಿ ನಾವು. ರಾಜಕೀಯದಲ್ಲಿ ನಾವಿಲ್ಲ.
ರಾಜಕೀಯದಲ್ಲಿ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳು, leaders, M L S, M Ps like ಅನ್ನೋ ಥರ ಇರೋರು. ಸ್ವಲ್ಪ ಮನಸ್ಸು ಇಷ್ಟು ಎಷ್ಟು ಸಾಸು ಕಾಳಷ್ಟು ಮನಸ್ಸು ಯಾರ ಮೇಲೆ ಇರಬೇಕು? ಸೋಲ್ಜರ್ ಮೇಲೆ. ಎಕ್ಸ್ ಆರ್ಮಿ, ಎಕ್ಸ್ ಆರ್ಮಿ ಅಂದ್ರೆ ವಿಶೇಷ ಒಂದು ಸ್ಥಾನಮಾನ ಇಲ್ಲ. ಜಾಸ್ತಿ ಅಂದ್ರೆ ನಮ್ಗೆ ಏನು ಕೊಡ್ತಾರೋ? ಸೆಕ್ಯೂರಿಟಿ ಗಾರ್ಡ್, ಆ ಗಾರ್ಡ್, ಈ ಗಾರ್ಡ್, ಈ ಗಾರ್ಡ್, ಈ ಗಾರ್ಡ್, ಎಕ್ಸ್ ವೈ ಝೆಡ್. ಏನಿದೆ ಸ್ಥಾನಮಾನ? ಇವತ್ತು ನೀವು ಗೌರವಯುತವಾಗಿ ಅವ್ರಿಗೆ ಅವ್ರಿಗಿನ್ನೂ ಪ್ರ- ಪ್ರಪಂಚ ಗೊತ್ತಿಲ್ಲ, ಭೂಲೋಕ ಗೊತ್ತಿಲ್ಲ. ಈ ಭೂಲೋಕದಲ್ಲಿ ಬಂದಿದ್ದಾರೆ, ನಾಳೆ ದಿವಸ ಭೂಲೋಕ ಗೊತ್ತಾಗುತ್ತೆ. ಅದರಿಂದ ಏನು ತಪ್ಪು ತಿಳ್ಕೊಂಡು ಹೋಗ್ಬಾರ್ದು. ನಮ್ಮ ಒಂದು ಖುಷಿಗೆ, ನಮ್ಮ ಒಂದು ಮನಸ್ಸಲ್ಲಿರೋದು ನೀವು ಕಾರ್ಯರೂಪಕ್ಕೆ ತರ್ಬೋದು. ನನ್ಗಷ್ಟು ಕೆಪಾಸಿಟಿ ಇಲ್ಲ, ತರೋಕ್ಕಾಗತ್ತಾ ನಾನು? ಈಗ ನಾಮಿನಿ ಕೌನ್ಸಿಲರ್ ಮಾಡೋಕ್ಕಾಗಿರ್ಲಿ, ಇನ್ನೊಂದು ಇನ್ನೊಂದು ಆಗಿರಲಿ, ನನ್ನ ಕೈಲಾಗುತ್ತಾ? ಎಮ್ ಎಲ್ ಸಿ ಮಾಡೋಕ್ಕಾಗತ್ತಾ? ರಾಜಕಾರಣಿಗಳು ದೊಡ್ಡವರು ನೆಕ್ಸ್ಟ್ ಆಗುತ್ತೆ, ಆಗುತ್ತಲ್ರಿ? ನಿಮ್ಮಂಥ ಸಂಘ ಸಂಸ್ಥೆಗಳು ದಂಧೆ ಮಾಡಿದ್ರೆ ಆಗುತ್ತೆ. ಅದರಿಂದ ಒಂದು ಸೋಲ್ಜರ್ಸ್ಗೆ ಸಾಸು ಕಾಲಷ್ಟು ನಿಮ್ಮ ಸಹಕಾರ ಸಹಯೋಗ ಇದ್ದಲ್ಲಿ ಆ ಫ್ಯಾಮಿಲೀಸು ಅವರು ತುಂಬ ಇರ್ತಾರೆ. ಮಿಲಿಟರಿ ಬಗ್ಗೆ ಹೇಳಬೇಕಾದ್ರೆ ನಾನು ಕಂಟಿನ್ಯೂಸ್ಲಿ ಮೂರು ದಿನ ಬೇಕಾದ್ರೆ ಇದೇ ಭಾಷಣ ಮಾಡ್ತೀನಿ, ಮೂರು ದಿನ ವಿತೌಟ್ ಎನಿ ಪ್ರಿಪ್ರೇಷನ್. ಅಷ್ಟು ಅನುಭವ ಹೊಂದಿದ್ದೀನಿ ಮಿಲಿಟರಿಯಲ್ಲಿ. ಅಷ್ಟು ಯುದ್ಧ ಮಾಡಿದ್ವಿ, ಅಷ್ಟು ಕಷ್ಟಪಟ್ಟಿದ್ವಿ, ತುಂಬ ನೋಡಿದ್ದೀನಿ ಪ್ರಪಂಚ. ಎಲ್ಲಿಂದ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಆಲ್ ರೌಂಡ್ ಬೆಸ್ಟ್ ಸುತ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಎಲ್ಲ ಕಷ್ಟಗಳನ್ನು ಅನುಭವಿಸಿದ್ದೀನಿ. ಅದರಿಂದ ಆ ಸೋಲ್ಜರ್ಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಈ ಫಂಕ್ಷನ್ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬ ವ್ಯಕ್ತಿಗೂ ಎ ಟು ಜೆಡ್ ನಮ್ಮ ಸುಪ್ರಸಿದ್ಧ ಗಾಯಕರಾದಂತಹ ಯಲ್ಲಪ್ಪನವರಾಗಿರ್ಬೋದು, ವೆಂಕಟೇಶ್ ಅವರ, ನಿಮ್ಮ ಹೆಸರು ಹೆಸರಿನಲ್ಲಿ ಪಾದಾವ ವಂದನೆ ತಿಳಿಸ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ನಮಸ್ಕರಿಸ್ತಾ, ನನ್ನ ಈ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಎಲ್ಲ ನಮ್ಮ ಸ್ನೇಹಿತರ ಸ್ನೇಹಿತರಿಗೆ, ರಾಜಕಾರಣಿಗಳಿಗೆ, ಪ್ರತಿಯೊಬ್ಬ ಸಂಘ ಸಂಸ್ಥೆಯವರಿಗೆ, ಪೇಪರ್ ಅವ್ರಿಗೆ, ಎಲ್ರಿಗೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.